ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಹಾಂ ಸರ್, ಎಲ್ಲ ನಮ್ಮ ಜಿಲ್ಲೆಯ ಪತ್ರಕರ್ತ ಬಂಧುಗಳಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸಿ ಪಿ I M ಪಕ್ಷದ ಜಿಲ್ಲಾ ಕಾರ್ಯದರ್ಶಿಯಾಗಿ ಸ್ವಾಗತ ಬಯಸ್ತಾ ಇದ್ದೇನೆ.
ಸಂಗೀತಾ ಕುಂಬಾರ್.
ನನ್ನ ಹೆಸರು ಅಣ್ಣಾರಾಯ್ ಏಳಿಗೆರೆ ಅಂತ ಹೇಳಿ C P I M Bijapur ಜಿಲ್ಲಾ ಕಾರ್ಯದರ್ಶಿ. ಅದೇ ರೀತಿ ನಮ್ಮ ಯು ಬಸವರಾಜ್ ಅಂತ ಹೇಳಿ ಸಿ ಪಿ ಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳು, ಅವರು ತಮ್ಮ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ನಮ್ಮ ಈ ಒಂದು ವೇದಿಕೆಯಲ್ಲಿ ಲಕ್ಷ್ಮಣ್ ಹಂದ್ರಾಳ್ ಅಂತ ಹೇಳಿ ಸಿ I T ಯುನ ಮುಖಂಡರು, ಜಿಲ್ಲಾ ಕಾರ್ಯದರ್ಶಿಗಳು ಅವರು ಇದ್ದಾರೆ. ಅದೇ ರೀತಿ ನಮ್ಮ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಭೀಮರಾಯ ಪೂಜಾರಿ ಅಂತ ಹೇಳಿ ಅವರಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘದ ಉಪಾಧ್ಯಕ್ಷ ಖಾಜಾ ಸಾಬ್ ಕೋಲಾರ್ ಅಂತ ಹೇಳಿ ಅವರು ಕೂಡ ಇಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಮ್ಮ ಮುಖಂಡರಾದಂಥ ಬಸವರಾಜ್ ಅವರು ನಡೆಸಿಕೊಡ್ತಾರೆ. ತಾವು.
ಎಲ್ಲ ಮಾಧ್ಯಮದ ಗೆಳೆಯರಿಗೆ ನಮಸ್ಕಾರ.
ಸ್ವಲ್ಪ ಜೋರ್.
ಸಿ ಪಿ I M ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಿಲುಮೆ ಏನಿದೆ ಅನ್ನುವಂಥದ್ದನ್ನ ವಿವರಿಸೋದಕ್ಕೋಸ್ಕರ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿದ್ದೀವಿ. ಮುಖ್ಯವಾಗಿ ಈ ಹದಿನೆಂಟನೇ ಲೋಕಸಭಾ ಚುನಾವಣೆಯಲ್ಲಿ ಸಿ ಪಿ I M ಪಕ್ಷ ನಾವು ಮುಖ್ಯವಾಗಿ ಕರೆ ಕೊಟ್ಟಿರೋದು ಏನಂತ ಹೇಳಿದ್ರೆ, ಸರ್ವಾಧಿಕಾರಿ ಕೋಮುವಾದಿ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳನ್ನ ನಿರ್ಣಾಯಕವಾಗಿ ಸೋಲಿಸಬೇಕು. ದೇಶದಲ್ಲಿ ಒಂದು ಜಾತ್ಯತೀತ ಸರ್ಕಾರದ ರಚನೆಗೆ ಮತದಾರರು ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಪಕ್ಷದ ಪ್ರಮುಖವಾದಂತ ಕರೆಯಾಗಿದೆ. ನಮ್ಮ ಪಕ್ಷದ ರಾಜ್ಯ ಸಮಿತಿ ಕೂಡ ಈ ಬಗ್ಗೆ ಚರ್ಚೆ ಮಾಡಿ ಕರ್ನಾಟಕದಲ್ಲಿಯೂ ಕೂಡ ಈ ಸರ್ವಾಧಿಕಾರಿ ಮತ್ತು ಕೋಮುವಾದಿ ಬಿಜೆಪಿ ಅದರ ಮಿತ್ರ ಪಕ್ಷವಾಗಿರ್ತಕ್ಕಂಥ ಜೆಡಿಎಸ್ ಅನ್ನ ನಿರ್ಣಾಯಕವಾಗಿ ಸೋಲಿಸಬೇಕು. ಇಲ್ಲಿ ಜಾತ್ಯತೀತ ಸರ್ಕಾರದ ರಚನೆಗೆ ಅವಕಾಶ ಆಗುವಂಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಕೊಡಬೇಕು ಅಂತೇಳಿ ನಾವು ಇವತ್ತು ನಮ್ಮ ಮತದಾರರಲ್ಲಿ ಮನವಿ ಮಾಡಿದ್ದೀವಿ. ಕಾರಣ ಏನು ಅಂತ ಹೇಳಿದ್ರೆ, ಬಹುಶಃ ನಿಮ್ಗೆ ಗೊತ್ತಿದೆ, ಕಳೆದ ಹತ್ತು ವರ್ಷಗಳ ಕಾಲ ಕೇಂದ್ರದಲ್ಲಿ ಅಥವಾ ಒಕ್ಕೂಟ ಸರ್ಕಾರವನ್ನ ರಚನೆ ಮಾಡಿ ನಡೆಸಿರ್ತಕ್ಕಂಥ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿರ್ತಕ್ಕಂಥ ಎನ್ ಡಿ ಎ ಸರ್ಕಾರ ದೇಶವನ್ನ ಅಧೋಗತಿಗೆ ತೆಗೆದುಕೊಂಡು ಹೋಗಿದೆ ಅನ್ನೋದು ಈಗಾಗಲೇ ನಮಗೆ ಗೊತ್ತಿರುವಂತ ವಿಚಾರ. ಮುಖ್ಯವಾಗಿ ಈ ಹತ್ತು ವರ್ಷಗಳ ಅವರ ಆಳ್ವಿಕೆಯಲ್ಲಿ ದೇಶದ ಅಭಿವೃದ್ಧಿಯನ್ನ ಮಾಡ್ತೀನಿ ಅಂತೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣದ ನೀತಿಗಳನ್ನ ಜಾರಿ ಮಾಡಿದ್ದಾರೆ. ಅದರಲ್ಲಿ ನಡೀತಾ ಇದೆ. ಹಸಿವಿನ ಸಾವುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈಗ ಜಾಗತಿಕ ಸಮೀಕ್ಷೆ ಹೇಳ್ತಾ ಇದೆ, ನೂರ ಇಪ್ಪತ್ತೈದು ರಾಷ್ಟ್ರಗಳಲ್ಲಿ ನಮ್ಮ ದೇಶ ಹಸಿವಿನ ಸೂಚ್ಯಾಂಕದಲ್ಲಿ ನೂರ ಹನ್ನೊಂದನೇ ಸ್ಥಾನಕ್ಕೆ ಇಳಿದಿದೆ. ಅದರ ಅರ್ಥ ಇವತ್ತು ನಮ್ಮ ದೇಶದಲ್ಲಿ ಪ್ರತಿ ನಿಮಿಷಕ್ಕೆ ಹತ್ತು ಜನ ಅಪೌಷ್ಟಿಕತೆಯ ಸಾವುಗಳಿಗೆ ತುತ್ತಾಗ್ತಾ ಇದ್ದಾರೆ, ಹಸಿವಿನ ಸಾವುಗಳಿಗೆ ತುತ್ತಾಗ್ತಾ ಇದ್ದಾರೆ. ಇದು ಒಂದು ಭಾಗ. ಅಂದ್ರೆ ಬಡವರು. ಶ್ರೀಮಂತರು ಭಾರಿ ಶ್ರೀಮಂತರಾಗಿದ್ದಾರೆ ನೋಡಿ, ಎಂತ ಕಾಲದಲ್ಲಿ ಶ್ರೀಮಂತರಾಗಿದ್ದಾರೆ. ಈ ಹತ್ತು ವರ್ಷಗಳ ಕಾಲ ಎಂತದು ಅಂತ ಹೇಳಿದ್ರೆ, ಬಹುಶಃ ಕರ್ನಾಟಕವನ್ನ ನೀವು ಗಮನಿಸಿದ್ರೆ ಈ ಹತ್ತು ವರ್ಷಗಳಲ್ಲಿ ಒಂದು ವರ್ಷ ಕೂಡ ಒಳ್ಳೆ ಮಳೆ ಬರಲಿಲ್ಲ, ಒಳ್ಳೆ ಬೆಳೆ ಬರಲಿಲ್ಲ ಅಂತ ಬರಗಾಲದ ಪ್ರದೇ ದಿನಗಳಿವೆ ಹತ್ತು ವರ್ಷ. ಅದರಲ್ಲಿ ಮೂರು ವರ್ಷ ಕೋವಿಡ್ ನಿಂದ ಬಾಧಿಸಲ್ಪಟ್ಟಂತ ವರ್ಷಗಳು. ಇಂಥ ದುರಿತ ಕಾಲದಲ್ಲಿ ಬರಗಾಲ, ಅತಿವೃಷ್ಟಿ ಮತ್ತೆ ಪ್ರವಾಹ, ಅದೇ ರೀತಿಯಲ್ಲಿ ಕೋವಿಡ್ ನಂತ ಕಾಲದಲ್ಲಿ ನಮ್ಮ ದೇಶದ ಶೇಕಡ ಹತ್ತರಷ್ಟು ಶ್ರೀಮಂತರು ಭಾರಿ ಶ್ರೀಮಂತರಾಗ್ತಾರೆ. ಅದಾನಿ ಅಂಬಾನಿ ಅವರ ಆಸ್ತಿ ಇಬ್ಬರದು ಸೇರಿ ಒಂದು ಲಕ್ಷ ಕೋಟಿ ರೂಪಾಯಿನಷ್ಟು ಇದ್ರೆ, ಇವತ್ತು ಹತ್ತು ವರ್ಷಗಳ ಕಳೆದ ನಂತರ ಇಬ್ಬರದು ಸೇರಿ ಇಪ್ಪತ್ತೈದು ಲಕ್ಷ ಕೋಟಿ ಆಗಿದೆ. ಹೇಗಾಗ್ತದೆ? ಬಡವರು ಕಡುಬಡವರು ಆಗ್ತಾರೆ, ಶ್ರೀಮಂತರು ಭಾರಿ ಶ್ರೀಮಂತರಾಗ್ತಾರೆ. ಸೊ ಈ ಕಾರಣದಿಂದ, ಇದಕ್ಕೆ ಮುಖ್ಯವಾದ ಕಾರಣ ಏನು? ಇವರು ಹಿಂದೆ ಹೇಳಿದ್ರು ಚುನಾವಣೆ ಪೂರ್ವದಲ್ಲಿ, ಏನ್ ಹೇಳಿದ್ರು? ಶುಭ ದಿನಗಳನ್ನ ತರ್ತೀವಿ ಅಂತ ಅವ್ರು ಹೇಳಿದ್ರು. ಹೇಗ್ ತರ್ತೀರಿ ಅಂತ ನಾವು ಕೇಳಿದ್ರೆ ಅವ್ರು ಹೇಳಿದ್ರು, ವಿದೇಶಿ ಬ್ಯಾಂಕ್ಗಳಲ್ಲಿ ಹತ್ತು ಲಕ್ಷ ರೂಪಾಯಿ ಏನೋ ಆ ನಲವತ್ತೈದು ಲಕ್ಷ ಕೋಟಿ ರೂಪಾಯಿಗಳಷ್ಟು ಕಪ್ಪು ಹಣ ಇದೆ. ನಮ್ಮ ದೇಶದ ಶ್ರೀಮಂತರುಗಳು ಸರ್ಕಾರಕ್ಕೆ ವಂಚನೆ ಮಾಡಿಗಳಲ್ಲಿ ಇಟ್ಟಿದ್ದಾರೆ, ಆ ಕಪ್ಪು ಹಣವನ್ನು ಹೊರಗೆಳಿತೀವಿ, ಎಲ್ಲರ ಅಕೌಂಟಿಗೆ ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಇದು ಸ್ವತಃ ಪ್ರಧಾನಮಂತ್ರಿಗಳು ಹೇಳಿದಂತ ಮಾತು. ಯಾವ ಬಡವನಿಗೂ ಹದಿನೈದು ಲಕ್ಷ ರೂಪಾಯಿ ಅಲ್ಲ, ಹದಿನೈದು ರೂಪಾಯಿನೂ ಬ್ಯಾಂಕ್ ಖಾತೆಗೆ ಬರಲಿಲ್ಲ. ಹೋಗ್ಲಿ, ಆ ನಲವತ್ತೈದು ಲಕ್ಷ ಕೋಟಿ ಕಪ್ಪು ಹಣದಲ್ಲಿ ಒಂದ್ ರೂಪಾಯಿ ಕೂಡ ವಾಪಸ್ ತರಲಿಲ್ಲ. ಅಂದ್ರೆ ನೀವು ಯಾರ ಪರವಾಗಿದ್ದೀರಿ? ಬಡವರ ಪರವಾಗಿ ಕಪ್ಪು ಹಣ ಎರೆಳೆದು ಅವರಿಗೆ ಹಣ ಕೊಡೋದ್ರ ಪರವಾಗಿದ್ದೀರಾ, ಅಥವಾ ಕಪ್ಪು ಹಣವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಆಳ್ವಿಕೆ ಮಾಡಿದೀರಾ ಅನ್ನುವಂಥ ಪ್ರಶ್ನೆ ಇದೊಂದ್ರಲ್ಲೇ ನಮ್ಗೆ ಗೊತ್ತಾಗುತ್ತೆ.
ರೈತರಿಗೆ ಹೇಳಿದ್ರು, ರೈತರ ಆತ್ಮಹತ್ಯೆ ಮಾಡ್ಕೊಳ್ಳೋದು ಬೇಡ, ನಿಮ್ಮ ಆದಾಯವನ್ನ ಡಬಲ್ ಮಾಡ್ತೀವಿ, ನಿಮ್ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ. ಮಾಡಿದಾರ? ರೈತರ ಆದಾಯ ದ್ವಿಗುಣ ಆಯ್ತಾ? ಮೊನ್ನೆ ಅವರು ಭಾಷಣ ಮಾಡ್ತಾ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ರು, ಮಂಗಳಸೂತ್ರವನ್ನ ಕಿತ್ತು ಬಿಡ್ತಾರೆ ಇವರು ವಿರೋಧ ಪಕ್ಷಗಳು ಅಂತ ಹೇಳಿದ್ರು. ಸ್ವಾಮಿ, ನೀವು ಹತ್ತು ವರ್ಷಗಳ ಆಡಳಿತದಲ್ಲಿ ಒಂದು ಲಕ್ಷ ನಾನ್ನೂರ ಎಪ್ಪತ್ತೇಳು ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ರೈತ ಮಹಿಳೆಯರ ಮಂಗಳಸೂತ್ರ ಕಿತ್ತಿದವರು ಯಾರು? ನಿಮ್ಮ ದುರಾಡಳಿತ. ನಿಮ್ಮ ದುರಾಡಳಿತದಿಂದ ನಮ್ಮ ರೈತ ಮಹಿಳೆಯರು ತಮ್ಮ ಮಂಗಳಸೂತ್ರವನ್ನ ಕಳ್ಕೊಂಡಿದ್ದಾರೆ, ಅವ್ರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ರೈತ. ನೀವ್ ಹೇಳಿದ್ರಿ ಯಾರು ರೈತರ ಆತ್ಮಹತ್ಯೆ ಮಾಡ್ಕೋಬೇಕಾಗಿಲ್ಲ, ಬೆಂಬಲ ಬೆಲೆ ಕೊಡಬೇಕು ಅಂತೇಳಿ ಹೇಳ್ ಕೊಡ್ತೀವಿ ಅಂತ ಹೇಳಿದ್ರಿ. ಸುಪ್ರೀಂ ಕೋರ್ಟ್ಗೆ ನಮ್ಮ ರೈತರು ಹೋದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಮಾಣ ವಚನ ಸಲ್ಲಿಸಿದ್ರಿ. ಏನಂತ? ನಾವು ಹೇಳಿದ ಪ್ರಕಾರ ಬೆಂಬಲ ಬೆಲೆಯನ್ನ ಕೊಡಕ್ಕಾಗಲ್ಲ ಅಂತ ಸುಪ್ರೀಂ ಕೋರ್ಟ್ ಮುಂದೆ ನೀವು ಪ್ರಮಾಣ ಪತ್ರವನ್ನು ಕೊಟ್ಟಿದ್ದೀರಿ. ಎಷ್ಟೊಂದು ಬಹುಶಃ ನೀವೆಲ್ಲ ಗಮನಿಸಿದಿರಿ. ಕೋವಿಡ್ ಸಂದರ್ಭದಲ್ಲಿ ಕೋವಿಡ್ ಸಂದರ್ಭದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಕೋವಿಡ್ ಓಡಿಸೋದಕ್ಕೆ ಏನ್ ಕರೆ ಕೊಟ್ಟರು? ಅವರೊಂದು ಹೊಸ ಔಷಧಿ ಕಂಡಿಡಿದ್ರು. ಗಂಟೆ ಬಾರಿಸೋದು, ತಟ್ಟೆ ಬಾರಿಸೋದು, ದೀಪ ಹಚ್ಚಿಬಿಟ್ರೆ ಕೋವಿಡ್ ಹೋಗ್ತದೆ, ಶಂಕ ಊದ್ರಿ ಅಂತ ಹೇಳೋದು. ನಗೆ ಪಾಟ್ಲಿಗೀಡಾಗಿದ್ವಿ ನಾವು ಜಗತ್ತಿನ ಮುಂದೆ, ನಗೆ ಪಾಟ್ಲಿಗೀಡಾಗಿ. ಕೋವಿಡ್ ಹೋಯ್ತಾ, ಜನರು ಪ್ರಾಣ ಹೋಯ್ತಾ ಅಂದ್ರೆ ಸುಮಾರು ಐವತ್ತು ಲಕ್ಷ ಜನ ಪ್ರಾಣ ಕಳ್ಕೊಂಡ್ರೆ ಹೊರತಾಗಿ ಕೋವಿಡ್ ಏನು ಹೋಗ್ಲಿಲ್ಲ. ಗಂಟೆ ಬರ್ಸಿದ್ರಿಂದ ಜಾಗಟಿ ಬರ್ಸಿದ್ರು. ಈ ಜಗತ್ತಿನ ಜನ ನಮ್ಮ ನೋಡಿ ಆಡ್ಕೊಂಡು ನಗಳೋ ನಗೋ ಪರಿಸ್ಥಿತಿ ಬಂತು. ಆ ಕಡೆಗೆ ಕೇರಳದಲ್ಲಿ ಕಮ್ಯುನಿಸ್ಟ್ ಪಾರ್ಟಿ, ಸಿಪಿಎಂ ಪಾರ್ಟಿಯ ಆರೋಗ್ಯ ಮಂತ್ರಿ ಆಗಿದ್ದಂತ ಕೆ ಕೆ ಶೈಲಜಾ ಅವರು ಮಾಡಿರುವಂತ ಕೆಲಸನ ಜಗತ್ತು ಕೊಂಡಾಡ್ತಾ ಇದೆ. ವಿಶ್ವಸಂಸ್ಥೆಯವರು ಕರೆದು ಕೆ ಕೆ ಶೈಲಜಾ ಅವರನ್ನ ಸನ್ಮಾನ ಮಾಡಿ, ನೀವು ಎಷ್ಟು ಒಳ್ಳೆ ರೀತಿಯಲ್ಲಿ ಕೋವಿಡ್ ನಿಯಂತ್ರಣ ಮಾಡಿದ್ರಿ, ಜನರನ್ನು ರಕ್ಷಣೆ ಮಾಡಿದ್ರಿ ಅಂತೇಳಿ ಹಾಡಿ ಹೊಗಳುತ್ತಾರೆ. ಆದ್ರೆ ಇವರು ಈ ರೀತಿ ಮಾಡಿದ್ರಿಂದ ನಮ್ಮ ಮಾನ ಹೋಗಿದೆ. ಕರ್ಮಕಾಂಡ ಬಹಳ ಇದೆ. ಇದು ಅಲ್ದೇನೆ ಬಹಳ ಮುಖ್ಯವಾದಂತ ವಿಚಾರ ಏನು ಅಂತ ಹೇಳಿದ್ರೆ, ಜನ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ರೈತರು, ಕೂಲಿಕಾರರು, ಕಾರ್ಮಿಕರು ಹೋರಾಟ ಮಾಡೋರ್ನ ಕೋಮು ಆಧಾರದಲ್ಲಿ ವಿಭಜನೆ ಮಾಡ್ತಾ ಇದ್ದಾರೆ. ಹಿಂದೂ ಮುಸ್ಲಿಮರಾಗಿ ಒಡೆದಾಳುವಂತ ಒಂದು ಪ್ರಯತ್ನ ಮಾಡ್ತಾರೆ. ಅದ್ರ ಬಗ್ಗೆ ನಾನು ಅಷ್ಟೇ ಹೆಚ್ಚು ಹೇಳಕ್ ಹೋಗಲ್ಲ, ಯಾಕಂದ್ರೆ ಅದು ಈಗಾಗಲೇ ನಿಮ್ಗೆ ಗೊತ್ತಿರುವಂತ ವಿಚಾರ. ಅದು ಸಾಲದು ಅಂತೇಳಿ ಬರೀ ಜನರನ್ನ ಕೋಮು ಆಧಾರದಲ್ಲಿ ಹೊಡೆದ್ರೆ ಸಾಲದು ಅಂತೇಳಿ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರಿ. ಯಾರು ಜನಪರವಾಗಿ ಹೋರಾಟ ಮಾಡ್ತಾರೆ ಅವ್ರನ್ನ ದೇಶದ್ರೋಹಿ ಅಂತೀರಿ. ರೈತರು ಹೋರಾಟ ಮಾಡಿದ್ರೆ ಖಾಲಿಸ್ತಾನಿವಾದಿಗಳು, ಪಾಕಿಸ್ತಾನಿಗಳು, ನಕ್ಸಲರು ಅಂತೇಳಿ ಕರೆದ್ರಿ. ಜೈಲಿಗೆ ಹಾಕ್ತಾ ಇದ್ದೀರಿ, ಟಿಯರ್ ಗ್ಯಾಸ್ ಹಾಕಿದಿರಿ, ಲಾಠಿ ಚಾರ್ಜ್ ಮಾಡಿದಿರಿ. ಯಾರಿಗೋಸ್ಕರ ಅಂತ ನಾವು ಕೇಳ್ತೀವಿ. ಆ ಇಡಿ, I T, ಸಿಬಿಐಗಳನ್ನ ಬಳಸಿ ವಿರೋಧ ಪಕ್ಷಗಳ ಮುಖಂಡರುಗಳನ್ನ ಇವತ್ತು ಜೈಲಿಗೆ ತಳ್ಳುವಂತ ಕೆಲಸ ಮಾಡ್ತಾರೆ.
ಸಂವಿಧಾನದ ನಾಲ್ಕು ಆಧಾರ ಸ್ತಂಭಗಳು, ನಮ್ಮ ದೇಶದ ಸಂವಿಧಾನದ, ಅಂದರೆ ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನು ವಿಸ್ತಾರ ಮಾಡಲಿಕ್ಕೆ ಇರ್ತಕ್ಕಂಥ ನಾಲ್ಕು ಆಧಾರ ಸ್ತಂಭಗಳು. ಒಂದನೇದು.